ಯೋಗೇಶ್ ಗೌಡ ಕೊಲೆ ಪ್ರಕರಣದೊಳಗೆ ಮಾನ್ಯ ನ್ಯಾಯಾಲಯ ಯಾವಾಗಿಂದ ನನಗೆ ಅಪ್ರೂವರ್ ಅಂತ ಆದೇಶ ಮಾಡೈತಿ, ಯಾವಾಗಿಂದ ನನಗೆ ಥ್ರೆಟ್ ಕಾಲು, ಬೆದರಿಕೆ ಕರೆಗಳು ಎಲ್ಲ ಬರತ್ತಿದ್ವು. ಈಗಾಗಲೇ ಆರೋಪಿ ನಂಬರ್ 9 ಅಶ್ವಥ್ ಅಂತೇಳಿ ನಾನು ಅಪ್ರೂವರ್ ಆಗೋ ಟೈಮ್ನಾಗೂ ಸಾಕಷ್ಟು ಕಾಲ್ಗಳನ್ನು ಮಾಡಿ ಜೀವ ಬೆದರಿಕೆಲ್ಲ ನೀಡಿದ್ದಿತ್ತು. ಬಟ್ ನಿನ್ನೆ ತಿರ್ಗಾ ಪುನಃ ನಿನ್ನೆ ರಾತ್ರಿ 10:30 ಕಾಲ್ ಮಾಡಿ ನೀವು ಅಪ್ರೂವರ್ ಆಗಿದ್ದು ರಾಂಗು ಅದು ಅಂತ ಪರೋಕ್ಷವಾಗಿ ನನಗೆ ಒಟ್ಟು ಈ ಕೋರ್ಟ್ ಒಳಗೆ ನಾನು ನನ್ನ ಸಾಕ್ಷಿಯನ್ನು ಹೇಳಬಾರ್ದು ಅನ್ನೋವಾಗ ನನಗೆ ಒಟ್ಟು ಮಾನಸಿಕವಾಗಿ ತೊಂದರೆ ಕೊಡುವಂಥ ಕೆಲಸ ನಡೆದೈತಿ. ಮಿಕ್ಕಿದ ವಿಷಯಗಳನ್ನೆಲ್ಲ ನಾನು ಈಗಾಗಲೇ ಪೊಲೀಸ್ ಅಧಿಕಾರಿಗಳಿಗೆ ಮತ್ತು CBI ಗಮನಕ್ಕೆ ತಂದೇನಿ. ಅವರು ಮುಂದಿನ ಸೂಕ್ತ ಕ್ರಮ ಕೈಗೊಳ್ತಾರೆ.
ಅಂದ್ರೆ ನಿಮ್ಗೆ ಅಷ್ಟು ನಿರಂತರ ಕುಟುಂಬಕ್ಕೆ ಬೆದರಿಕೆ ಇದೆಯಾ? ಅದೇನು
ಕುಟುಂಬಕ್ಕೆ ಬೆದರಿಕೆ ಇರೋದ್ರಿಂದಲೇ CRPF ನನಗೆ ಈಗಾಗಲೇ ನ್ಯಾಯಾಲಯದ ಆದೇಶದ ಮೇಲೆ ನನಗೆ ಸೆಕ್ಯೂರಿಟಿ ಕೊಟ್ಟಾರೆ ಕೇಂದ್ರದ ಭದ್ರತೆಯಿಂದ.
ಅಲ್ಲ, ಮತ್ತೆ ಮುಂದೆ ಏನು ಮಾಡ್ತಾರೆ ನೀವು? ಕೋರ್ಟ್ ಮೂಲಕ ಕೋರ್ಟ್ ಗಮನಕ್ಕೂ ತರೋ ಪ್ರಯತ್ನ ಮಾಡ್ತಾ ಇದ್ದೀರಾ?
ಹೌದು, ಈ ಕೋರ್ಟ್ ಗಮನಕ್ಕೂ ತರ್ತೇನೆ ರೀ.
ಹೌದಾ? ಏನಾದ್ರು ಕ್ಯಾನ್ಸಲೇಷನ್ಗೆ ಅಂತ ಹಾಕಿ ಅಲ್ಲ ಅಲ್ಲ ಅಲ್ಲ, ಅದಕ್ಕೆ ನೀವು ಅಪ್ಲಿಕೇಶನ್ ಏನಾರ?
ಅಲ್ಲ, ಅದು ಕೋರ್ಟ್ ನಿರ್ಧಾರ ಮಾಡ್ತೈತೆ, ನಾನು ಅದನ್ನು ಅಲ್ಲ ಅಪ್ಲಿಕೇಶನ್ ಹಾಕ್ತೇನೆ.
ಹೌದಾ? ಯಾವ ರೀತಿ ಫೋನ್ ಮೂಲಕ ಮಾಡ್ತಾರಾ?
ಫೋನ್ ಮೂಲಕ ಮಾಡಿದ್ದು, ಫೋನ್ ಮೂಲಕ.
ಹೌದಾ?
ಅಂದ್ರೆ ವಾಟ್ಸಪ್ ಕಾಲ್ ಅಥವಾ ನಾರ್ಮಲ್?
ಅಲ್ಲ, ಅದನ್ನೆಲ್ಲ ನಾನು ಡಿಸ್ಕ್ಲೋಸ್ ಮಾಡೋಂಗಿಲ್ಲ. ಯಾಕಂದ್ರೆ ಈಗ ಕೆಲವೊಂದಿಷ್ಟೆಲ್ಲ ಮಾಹಿತಿಗಳನ್ನ CBIದವ್ರ ಗಮನಕ್ಕೆ ಈಗಾಗಲೇ ಎಲ್ಲವನ್ನೂ ತಂದೀನಿ. ಸ್ವಲ್ಪ ಪೊಲೀಸ್ ಅಧಿಕಾರಿ ಈಗ ನಿನ್ನೆ ನಡೆದಂಥ ಘಟನೆ ಬಗ್ಗೆ ಸುದೀರ್ಘವಾಗಿ ಪೊಲೀಸರ ಗಮನಕ್ಕೆ ತಂದು CBI ಗಮನಕ್ಕೆ ಏನು ವಿಷಯಗಳು ತಂದಿತ್ತು ಅದೆಲ್ಲ ವಿಷಯಗಳನ್ನು ಇವ್ರ ಗಮನಕ್ಕೆ ತಂದೀನಿ.
ಇವತ್ತು ಏನು ಮಾಡಿದ್ರಿ ನೀವೀಗ?
ಅವ್ರು ಮುಂದಿನ ಕ್ರಮ ತೊಗೊಂತಾರೆ.
ನಿಮ್ಗೆ ಹೋಪ್ ಇದೆಯಾ?
ಅಲ್ಲ, ನ್ಯಾಯಾಲಯ ಜಸ್ಟಿಸ್ ಅಂತೂ ಉಳಿಯಲೇಬೇಕು, ಬೇರೆ ಏನು ದಾರಿ ಇಲ್ಲ. ಜಸ್ಟಿಸ್ ಉಳಿತೈತಿ ಇದ್ರೊಳಗಡೆ, ನನಗೆ ಭರವಸೆ ಐತಿ ಇದ್ರೊಳಗೆ ಸೂಕ್ತ ಕ್ರಮ.
ಅಲ್ಲ, ನೀವು ಯಾವಾಗ ಮಾಫಿ ಸಾಕ್ಷಿ ಆಗ್ಬೇಕಂತ ಅವಾಗಿಂದ ಜಾಸ್ತಿ ಆಗಿದೆ ಅಥವಾ ಮುಂಚೆಯಿಂದ ಇತ್ತ ಇದು?
ಇಲ್ಲ, ಇದು ನಿರಂತರವಾಗಿತ್ತು ರೀ ಇದು. ಬಟ್ ಮಾಫಿ ಸಾಕ್ಷಿ ಆದಾಗಿಂದ ಜಾಸ್ತಿ ಆಗೈತಿ.
ಆಡಿಯೋ ರೆಕಾರ್ಡ್ ಏನಾದ್ರು ಮಾತಾಡಿದ ಫೋನ್ ಮಾತಾಡಿ ನ್ಯಾಯಾಲಯಕ್ಕೆ ಅಲ್ಲ, ನ್ಯಾಯಾಲಯಕ್ಕೆ ಅದು ಕೊಡೋಕದು.
ಇಲ್ಲ, ಅದನ್ನು ಯಾವುದನ್ನು ನಾನೀಗ ಇಲ್ಲಿ ಡಿಸ್ಕ್ಲೋಸ್ ಮಾಡಂಗಿಲ್ಲ. ಹೌದು, ನ್ಯಾಯಾಲಯಕ್ಕೆ ನಾವು ಇದು ಸೂಕ್ತ ಸಂಬಂಧಪಟ್ಟಂಥ ದಾಖಲೆಗಳನ್ನು ನಾವು ನೀಡ್ತೀವಿ.
Thank you.